ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆ.ವಿ. ನಂಜುಂಡಸ್ವಾಮಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರರಾಗಿ ಸ್ಪರ್ಧೆ ನಡೆಸುತ್ತಿದ್ದಾರೆ. ಇವರ ಕ್ರಮ ಸಂಖ್ಯೆ 16 ಆಗಿದ್ದು, ಇವರ ಗುರುತು ಹಲಸಿನ ಹಣ್ಣಾಗಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಇವರ ಹೋರಾಟ ನಡೀತಾ ಇದೆ. ಶೋಭಾ ಕರಂದ್ಲಾಜೆ ಅವರನ್ನ ಸೋಲಿಸುವುದೇ ಇವರ ಗುರಿಯಾಗಿದೆ. ಉತ್ತರ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳು ಈ ಬಾರಿಯ 2024ರ ಲೋಕಸಭಾ ಚುನಾವಣೆಯಲ್ಲಿ ಕೆ.ವಿ. ನಂಜುಂಡಸ್ವಾಮಿ ಆದ ನನ್ನನ್ನ ಗೆಲ್ಲಿಸಿ ಅಂತ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮತದಾರರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಆಳ್ವಿಕೆ ಮಾಡಲಿಕ್ಕೋ ಹೊರಗೆ ಬರ್ತೀವಿ.
ಬಿಜೆಪಿಯಿಂದ ಹೊರಗೆ ಬನ್ನಿ.
ಹೊರಗೆ ಬರ್ತೀವಿ ಅಂದ್ರೆ ನಾವು ಗೆದ್ದ ಮೇಲೆ ಒಂದು ಸ್ಟ್ಯಾಂಡ್ ತಗೊಂಡಾಗ ಒಂದು ನಿರ್ಧಾರ ತಗೋಬೋದಾಗ. ಈಗ ನಾವು ಅವ್ರನ್ನ ಸೋಲ್ಸಕ್ಕೆ ಒಂದು ಮಾರ್ಗ ಹುಡುಕೋಸ್ಕರ ನಾವು ನಿಂತಿದ್ದೀವಿ.
ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಈಗಾಗಲೇ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮತದಾರರಿಂದ ಗೋ ಬ್ಯಾಕ್ ಎಂಬ ಅನುಭವವನ್ನು ಅನುಭವಿಸುತ್ತಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡದೆ ಸುಖ ಸುಮ್ಮನೆ ಕಾಲಹರಣ ಮಾಡಿ ಈಗ ಅಲ್ಲಿನ ಜನರಿಂದ ಚೀತು ಅಂತ ಅನ್ನಿಸ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂತ ಗುಡುಗಿದ್ದಾರೆ. ಆದ್ದರಿಂದ ಈ ಬಾರಿ ನನ್ನನ್ನ ಗೆಲ್ಲಿಸಿ ನಾನು ನಿಮ್ಮ ಸೇವೆ ಮಾಡಲು ನನ್ನನ್ನ ಆಯ್ಕೆ ಮಾಡಿ ಅಂತ ಮತಬಾಂಧವರಲ್ಲಿ ಮನವಿಯನ್ನ ಮಾಡಿದ್ದಾರೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಸುಮಾರು 23 ವರ್ಷಗಳ ಕಾಲ ಬಿಜೆಪಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದೆ. ಸ್ಥಳೀಯರಿಗೆ ಅವಕಾಶ ಕೊಡ್ದೇನೆ ಪಲಾಯನ ಮಾಡಿದವ್ರಿಗೆ, ಯಾವ ಒಬ್ಬ ಬಲಿಷ್ಠ ವ್ಯಕ್ತಿಯಿಂದ ಪಲಾಯನ ಮಾಡಿದ ವ್ಯಕ್ತಿಗೆ ಬೆಂಗಳೂರು ಉತ್ತರದಿಂದ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅದು ನಿಮ್ಗೆ ಅರ್ಥವಾಗಿರ್ಬೇಕು. ಏಕೆಂದರೆ ಸುಮಾರು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಸುಮಾರು 33 ಲಕ್ಷ ಮತ ಬಾಂಧವರಿದ್ದಾರೆ. ಅದರಲ್ಲಿ ಯಾರಾದರೂ ನೊಂದು ಬೆಂದು ಬಿಜೆಪಿಗೆ ತಮ್ಮ ತನು ಮನ ತ್ಯಾಗ ಮಾಡಿದವ್ರಿಗೆ ಗುರುತಿಸಿ ಟಿಕೆಟ್ ಕೊಡ್ತಾನೆ. ಶೋಭಾ ಕರಂದ್ಲಾಜೆ ಅಂತ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು 2008ರಲ್ಲಿ ಯಶವಂತಪುರದಲ್ಲಿ ನಿಂತುಕೊಂಡು ತಿರ್ಗಾ 2013ರಲ್ಲಿ ಬಿಜೆಪಿ ಪಕ್ಷವನ್ನು ಬಿಟ್ಟು ಕೆಜೆಪಿಗೆ ಹೋಗಿ 2000 ಇದರಲ್ಲಿ ರಾಜಾಜಿನಗರದಲ್ಲಿ ನಿಂತ್ಕೊಂಡು ಕೆಜೆಪಿಯಿಂದ ಸೋತು ಸುಣ್ಣವಾಗಿ ಯಶವಂತಪುರಕ್ಕೂ ಅನ್ಯಾಯ ಮಾಡಿದ್ರು. ಅಲ್ಲಿ ಮತ ಬಾಂಧವರು ನಂಬಿ ಕಾರ್ಯಕರ್ತರು ಇನ್ನೊಬ್ಬರನ್ನು ವಿರೋಧ ಮಾಡ್ಕೊಂಡು ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂಥವ್ರು ಈ ಎರಡು ಕ್ಷೇತ್ರಗಳನ್ನ ಪಲಾಯನ ಮಾಡಿ ಚಿಕ್ಕಮಗಳೂರಿಗೆ 2013ಕ್ಕೆ ಹೋದಾಗ ಅಲ್ಲಿ 14ಕ್ಕೆ ಅಲ್ಲಿ ಚುನಾವಣೆ ನಿಂತ್ಕೊಂಡ್ರು. ಅಲ್ಲಿ ಗೆದ್ದು ಮತ್ತೆ 2019ರಲ್ಲಿ ಮತ್ತೆ ಗೆದ್ದು ಕೃಷಿ ಸಚಿವ ಆಗಿದ್ದಾರೆ. ಇವರಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ದೊಡ್ಡ ಲೀಡರ್ ಅಂತ ಕೊಟ್ರ, ಇಲ್ಲ ಒಕ್ಕಲಿಗರ ಗೌಡರು ಅಂತ ಟಿಕೆಟ್ ಕೊಟ್ರ, ಇಲ್ಲ ಯಡಿಯೂರಪ್ಪನವರ ಆಪ್ತರು ಅಂತ ಟಿಕೆಟ್ ಕೊಟ್ರ? ಇವೇನ ಮಾನದಂಡನೆ? ನೀವೇ ಹೇಳಿ. ಏಕೆಂದರೆ ಹಂಗೆ ಕೊಟ್ಟರೆ ಕಾರ್ಯಕರ್ತರಿಗೆ ಹೋಗ್ಬೇಕು. ಕೊನೆ ತಳಮಟ್ಟದ ಕಾರ್ಯಕರ್ತನ ಗುರುತಿಸಿ ನಾವು ಟಿಕೆಟ್ ಕೊಡ್ತೀವಿ ಅಂತ ಹೇಳಿದವರು ಇವ್ರಿಗೆ ಸೋತವ್ರಿಗೆ ಟಿಕೆಟ್ ಕೊಟ್ಟರೆ ಆ ಕ್ಷೇತ್ರ ಅಭಿವೃದ್ಧಿ ಎಲ್ಲಾಗುತ್ತೆ?
ಈ ನಾಡಿನ ಟ್ರಾಫಿಕ್ಕು, ಕುಡಿಯಲಿಕ್ಕೆ ನೀರಿಲ್ಲ, ರೋಡ್ಗಳು ಸರಿ ಇಲ್ಲ. ಆಮೇಲೆ ಇವರು ಒಂದು ಕ್ಷೇತ್ರದಲ್ಲಿ ಸೀಮಿತವಾಗಿಲ್ಲ, ಪಲಾಯನ. ಅಲ್ಲಿ ಗೋ ಬ್ಯಾಕ್ ಅಂತ ಚಿಕ್ಕಮಗಳೂರಿಂದ ಹೊರಗಡೆ ಬರೋಗಂಟ ಗೇಟ್ ಗಂಟೆ ಬಂದು ಇವ್ರನ್ನ ಓಡಿಸ್ಕೊಂಡು ಬಂದಿದ್ದಾರೆ. ಅಲ್ಲಿನ ಬಿಜೆಪಿ ಸಕ್ರಿಯ ಕಾರ್ಯಕರ್ತರು, ನೊಂದ ಕಾರ್ಯಕರ್ತರೆಲ್ಲ ನನಗೆ ಬೆಂಬಲ ಸೂಚಿಸಿದ್ದಾರೆ. ನೀನೇ ನಿಜವಾದ ಬಿಜೆಪಿ ಅಭ್ಯರ್ಥಿ ಅಂತ ಹೇಳಿದ್ರೆ ಎಷ್ಟೋ ಜನ ಇದ್ದಾರೆ. ಚಿಹ್ನೆ ಒಂದಿಲ್ಲ, ಆದರೆ ನಾನು ನನ್ನ ದೇಹ ಎಲ್ಲ ಬಿಜೆಪಿಲೇ ಇದೆ. ಮೋದಿ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಂತಾರೆ, ಆದ್ರೆ ಎಲ್ಲಿ ಸ್ವಾಮಿ ಸ್ವಚ್ಛ ಭಾರತ, ಸ್ವಚ್ಛ ಪಕ್ಷ ಅಂತ ಹೇಳ್ತಾರಲ್ಲ, ಎಲ್ಲಿ? ಆಮೇಲೆ ಅವ್ರ ಮೇಲೆ ED case ಇದೆ, FIR ಆಗಿದೆ, ಅವ್ರ ಮೇಲೆ ತನಿಖೆ ಇದ್ದಾಗ ಇವ್ರು ಟಿಕೆಟ್ ಹೆಂಗ್ ಕೊಟ್ಟರು? ನೀವೇ ಹೇಳಿ. ಇಂಥದ್ದೆಲ್ಲ ನೀವು ಮಾಧ್ಯಮ ಮಿತ್ರರು ದಯವಿಟ್ಟು ಗಮನಿಸಬೇಕು. ಯಾಕಂದ್ರೆ ಒಳ್ಳೆಯವ್ರಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ, ಒಳ್ಳೆದವ್ರಿಗೆ ಹಾಲು ನೈವೇದ್ಯ, ಚೆಂಡಿದ್ದವ್ರಿಗೆ ರಕ್ತ ಮಾಂಸ ನೈವೇದ್ಯ ಅಂತಂತಾರೆ. ಆಳ್ವಿಕೆ ಮಾಡ್ಲಿಕ್ಕೋ ಹೊರಗೆ ಬರ್ತೀವಿ, ಹೊರಗೆ ಬರ್ತೀವಿ ಅಂದ್ರೆ ನಾವು ಗೆದ್ದ ಮೇಲೆ ಒಂದು ಸ್ಟ್ಯಾಂಡ್ ತಗೊಂಡಾಗ ಒಂದು ನಿರ್ಧಾರ ತಗೋಬೋದಾಗ.
ಬಿಜೆಪಿಯಿಂದ ಹೊರಗೆ ಬನ್ನಿ.
ಈಗ ನಾವು ಅವ್ರನ್ನ ಸೋಲ್ಸಕ್ಕೆ ಒಂದು ಮಾರ್ಗ ಹುಡುಕೋಸ್ಕರ ನಾವು ನಿಂತಿದ್ದೀವಿ. ನಾವು ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಇಂಥವ್ರು ಒಬ್ರಿದ್ದಾರೆ ಅಂತ. ನಾನೇ ಇದ್ದೀನಿ, ಒಕ್ಕಲಿಗರ ಲೀಡರ್ ಆಗಿ ನಿಂತಿದ್ದಾರೋ, ಯಡಿಯೂರಪ್ಪನ ಆಪ್ತಾಗಿ ನಿಂತಿದ್ದಾರೋ, ಅಥವಾ ಇವರೆಲ್ಲರೂ ಇದಾರಲ್ಲ, ಇವ್ ಮೂರ್ನಾಲ್ಕು ಜನ, CT Ravi, Pratap Simha, Sadananda Gowda, ಇಂಥವರೆಲ್ಲರೂ ಮೂಲೆ ಗುಂಪು ಮಾಡಿ ಯಡಿಯೂರಪ್ಪನ ಪ್ರಭಾವದಿಂದ ನಿಂತಿದ್ದಾರೋ ಅಂತ ಗೊತ್ತಿಲ್ಲ.
ಸರ್, ನಿಮ್ ಜೊತೆ ಬೆಂಬಲಿಗರು ಎಷ್ಟು ಜನ ಇದ್ದಾರೆ?
ಸುಮಾರು ಜನ ಇದ್ದಾರೆ ನೊಂದ ಕಾರ್ಯಕರ್ತರೆಲ್ಲ ನನ್ನ ಬೆಂಬಲಿಗೆ, ಅವರೇ ಓಟ್ ಹಾಕ್ತಾರೆ. ಅವರೇ ಹೇಳಿದ್ದಾರೆ, ನಿಂತ್ಕೊಳ್ಳಿ ಸರ್, ನಾವೆಲ್ಲ ಓಟ್ ಹಾಕ್ತೀವಿ, ನಾವ್ ಎದುರುಗಡೆ ಬರ್ದವ್ರು ಪರವಾಗಿಲ್ಲ, ನಾವು ನಿಮ್ಗೆ ಓಟ್ ಹಾಕ್ತೀವಿ ಅಂತ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ ಸ್ವಾಮಿ.
ಈಗ ನೀವು ಗೆಲ್ತೀರ ಅನ್ನೋ ವಿಶ್ವಾಸ ಇದೆಯಾ?
ಇದೆ, ಯಾಕಿಲ್ಲ?
ಹೌದಾ ಸರ್?
ಹೌದು. ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ.
ನನ್ನ ವಂದನೆಗಳು. ತಾವೆಲ್ಲ ತಮ್ಮ ಬಿಡುವಿನ ಸಮಯವನ್ನು ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. ನನ್ನ ಹೆಸರು ಸುಧಾ ಅಂತ. ನಾನು ಒಂದು ಚಿಕ್ಕ ಸ್ಕೂಲಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು 15 ವರ್ಷದ ವೃತ್ತಿ ನಂದಿದು. ರಾಜಕೀಯದ ಒಲವು ನಿಮ್ಗೆ ಹೇಗೆ ಬಂತು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಒಂದು ಸರಿ ನಾನು ಪಾರ್ಟಿಸಿಪೇಟ್ ಮಾಡಿ ಇದರಲ್ಲಿ ಯಾವುದಾದ್ರೂ ಒಂದು ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತಾಗ ಅದರ ಸದುಪಯೋಗ ಮಾಡ್ಕೊಳ್ಳೋಣ ಅಂತ. ಸೊ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಅದನ್ನು ಹೇಳೋಕ್ಕಾಗಲ್ಲ. ಪೋಷಕರು ಈಗ ಹೇಗಿದ್ದಾರೆ ಅಂದರೆ, ನಾವು ಫೀಸ್ ಕಟ್ತಾ ಇದ್ದೀವಿ, ನೀವು ಹೇಳ್ಕೊಡಿ ಅಂದರೆ ಅದು ಶಿಕ್ಷಣ ವ್ಯವಸ್ಥೆ ಹೇಗಾಗಿದೆ ಅಂದರೆ ಲೈಕ್ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ. ಶಿಕ್ಷಣ ವ್ಯವಸ್ಥೆ ಅನ್ನೋದು ಬಿಸ್ನೆಸ್ ಅಲ್ಲ. ಒಂದು ಮಗುವಿನ ಭವಿಷ್ಯವನ್ನು ನಾವು ಶಿಕ್ಷಕರಾಗಿ ರೂಪಿಸ್ತೀವಿ. ಅದೇ ಥರ ಪೋಷಕರು ಕೂಡ ನಮಗೆ ಅದೇ ಥರ ಒಂದು ಬೆಂಬಲವನ್ನು ಕೊಡಬೇಕು ಅನ್ನೋದೇ ನನ್ನ ಒಂದು ಕಳಕಳಿಯ ಮನವಿ. ಕೆಲವು ಪೇರೆಂಟ್ಸ್ ಏನು ಹೇಳ್ತಾರೆ ಅಂದರೆ, ನಾವು ಫೀಸ್ ಕಟ್ಟಲ್ವಾ, ನೀವು ಹೇಳ್ಕೊಡ್ತೀರಾ ಅಷ್ಟೇ. ಇದು ಅಂದರೆ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ, ನಮ್ಮ ಮಕ್ಕಳು ಭವಿಷ್ಯನ ಉದ್ಧಾರ ಮಾಡ್ತಾ ಇದ್ದೀರಾ ಅನ್ನೋ ಮನೋಭಾವನೆ ಅವ್ರಿಗೆ ಇಲ್ವೇ ಇಲ್ಲ. ನಾವು ಇಷ್ಟು ಫೀಸ್ ಕೊಡ್ತೀವಿ, ನಮ್ಮ ಡಿಮ್ಯಾಂಡ್ ಇಷ್ಟಿದೆ, ನೀವು ಕಂಪ್ಲೀಟ್ ಮಾಡಿ ಅಂತಾರೆ. ಸೊ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಒಂದಲ್ಲ ಒಂದು ರೀತಿಯ ಗೊಂದಲಗಳು ಇದ್ದೇ ಇವೆ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಇವೆ. ಅದನ್ನು ಯಾರು ಸರಿಪಡಿಸ್ತಾರೆ, ಯಾರು ಸರಿಪಡಿಸೋಕ್ಕಾಗುತ್ತೆ ಅನ್ನೋ ಗೊಂದಲ ಈಗ ನಮ್ಮಲ್ಲೂ ಇದೆ. ಏಕೆಂದರೆ ಮೊದಲು ನಮಗೆ ನಾವು ಏನೇ ಇದು ಏನೋ ಒಂದು TC ಕೊಡಬೇಕಂದ್ರೆ ನಾವು ಮ್ಯಾನ್ಯಲಲ್ಲಿ ಬರ್ಕೊಡ್ತಾ ಇದ್ವಿ. ಈಗ ಏನಾಗಿದೆ, UDISE ಅಂತ ಮಾಡಿದ್ದಾರೆ, ಆಮೇಲೆ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಮಾಡಿದ್ದಾರೆ.
ಸೊ ನಾವು ಅದರಲ್ಲಿ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕು. ಟೆಕ್ನಾಲಜಿ ಹೇಗೆ ಇಂಪ್ರೂವ್ ಆಗ್ತಾ ಇದೆಯೋ ಹಾಗೆ ನಮ್ಮ ಕೆಲಸ ಕೂಡ ಜಾಸ್ತಿ ಆಗಿದೆ. ಅದೇ ಥರ ಅದರಲ್ಲಿ ಟೆನ್ಷನ್ಸು ಇರುತ್ತೆ. ಅದನ್ನು ನಾವು ಹೇಗೆ ಫುಲ್ಫಿಲ್ ಮಾಡಬೇಕು, ಪೋಷಕರನ್ನ ಹೇಗೆ ಸಮಾಧಾನ ಮಾಡಬೇಕು. ಯಾವುದೇ ಪಕ್ಷದ ಪರ ವಿರೋಧ ಮಾತಾಡೋಕ್ಕೆ ಬಂದಿಲ್ಲ, ಬಟ್ ಸರ್ ಕರೆದ್ರು ಅಂತ ನಾನು ಬಂದಿದ್ದೀನಿ. ರಾಜಕೀಯ ಕ್ಷೇತ್ರ ಅನ್ನೋದು ನನಗಿದು ಹೊಸದು. ಇಷ್ಟು ಇತಿಹಾಸ ಓದಿದಾಗ ನಿಮಗೆ ಗೊತ್ತಿದೆ ಯಾವ ಕ್ಷೇತ್ರ ಏನೇನು ಮಾಡಿದೆ, ಏನೇನು ಮಾಡಿಲ್ಲ, ಯಾವ್ದ್ಯಾವ್ದನ್ನ ಹಾಳು ಮಾಡಿದ್ದಾರೆ, ಯಾವುದನ್ನ ಇಂಪ್ರೂವ್ ಮಾಡಿದ್ದಾರೆ, ಯಾವುದನ್ನ ಪ್ರೈವೇಟೈಸೇಷನ್ ಮಾಡಿದ್ದಾರೆ, ಅದೆಲ್ಲ ನಿಮಗೆ ಗೊತ್ತಿದೆ. ಮಾಧ್ಯಮದವ್ರಿಗೆ ನಿಮಗಿರೋಷ್ಟು ತಿಳುವಳಿಕೆ ಹೇಳ್ಬೇಕಂದ್ರೆ ನಮ್ಗೆ ಅಷ್ಟಿಲ್ಲ. ಅಂದರೆ ದಿನ ಡೈಲಿ ಕರೆಂಟ್ ಅಫೇರ್ಸ್ ಅಂತ ಹೇಳ್ತೀವಲ್ಲ, ಡೈಲಿ ಏನೇನು ನಡೀತಿದೆ ದೈನಂದಿನ ಚಟುವಟಿಕೆಗಳು ನಿಮಗೂ ಗೊತ್ತಿದೆ. ಸೊ ನಾನಿಲ್ಲಿ ಯಾವುದೇ ಬಂಡಾಯ ಅಂತ ಬಂದಿಲ್ಲ, ಬಟ್ ನಂಜುಂಡಸ್ವಾಮಿ ಸರ್ ನೀವು ಬನ್ನಿ, ಪ್ರೆಸ್ ಮೀಟಿಂಗ್ ಇದೆ, ನೀವು ಬಂದು ಅಟೆಂಡ್ ಮಾಡಿ ಅಂತ ಹೇಳಿ ನಾನು ಬಂದಿದ್ದೀನಿ. ನಾನು ಕೂಡ ಕೆಲವೊಂದು ವಿಷಯದಲ್ಲಿ ಅವ್ರಿಗೆ ಸಹಕಾರ ನೀಡಬೇಕಂತ ಅಂದ್ಕೊಂಡಿದ್ದೀನಿ. Thank you very much.
ನೀವು ಬೆಂಗಳೂರು ಉತ್ತರಕ್ಕೆನಾ ಸ್ಪರ್ಧೆಯಾಗಿರೋದು?
ಹಾಂ, ಬೆಂಗಳೂರು ಉತ್ತರಕ್ಕೇ ನಾನು.
ಹೆಸರು ಪರಸಪ್ಪ ಭೀಮಪ್ಪ ಗಜರಿ ಅಂತಂದು ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ, ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ. ನನ್ನ ಗುರುತು ಉಂಗುರ, 9 ನಂಬರ್ ಕ್ರಮ ಸಂಖ್ಯೆ. ನಾವು ಸಬಕಾನ್ ಲಾಲ್ಜಿ ಅಪೋಸಿಟ್ ವಿರೋಧ ನಿಂತೀವಿ. ಯಾಕಂದರೆ BJP ಅವರು ಒಂದು ಸ್ಟ್ರಾಟಜಿ ಇಟ್ಕೊಂಡಿದ್ದಾರೆ. ಏನು ಸ್ಟ್ರಾಟಜಿ ಅಂದರೆ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಮೋಸ ಮಾಡ್ತಾ ಇದ್ದಾರೆ BJP ಒಂದು ಸ್ಟ್ರಾಟಜಿ. ಮತ್ತು ಒಂದು ಶಾಸ್ತ್ರ ಹೇಳ್ತಾರೆ, ಹೇಳೋದು ಶಾಸ್ತ್ರ ತಿನ್ನೋದು ಬದನೆಕಾಯಿ. ಹೇಳೋದು ಶಾಸ್ತ್ರ ಹೇಳ್ತಾರೆ, ಆ ತಿನ್ನೋದು ಬದನೆಕಾಯಿ ಬಿಡಲ್ಲ BJP ಅವರು. ಯಾಕೆ ನಾನು ಸ್ಥಳೀಯ BJPನ ಒಂದು ಅಭ್ಯರ್ಥಿ, BJP ನಾನು ಫಸ್ಟ್ ಸ್ಟೆಪ್ ಬದಲಾಗಿ BJP ಪಕ್ಷದ ಒಬ್ಬ ಕಾರ್ಯಕರ್ತ, ಬುನಾದಿ ನಾನು. ನಾನು ಮೂಲತಃ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು BJP ಕಾರ್ಯಕರ್ತ, ಮೂಲ BJP. ನಮ್ಮ ನಂಜನ್ ಸರ್ ಹೆಂಗೆ ಹಂಗೆ ನಾನು BJP ಒಬ್ಬ ಮೂಲ ಕಾರ್ಯಕರ್ತ. ಸುಮಾರು ವರ್ಷದಿಂದ ನಾನು BJPಯಲ್ಲಿ ಸೇವೆ ಸಕ್ರಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ನನಗೆ ಒಂದು ಅನ್ಯಾಯ ಆಯಿತು. 2008ರಲ್ಲಿ ನನ್ನ ಮ್ಯಾಗ ಒಂದು ಕೇಸ್ ಆಯಿತು. ಕೇಸ್ ಆದಾಗ ಇದೇ ನಮ್ಮ BJP Doddanagouda ಶಾಸಕರು MLA ಇದ್ದರು. MLA ಆದಾಗ ನನ್ನ ತಂದೆ ತಾಯಿ ಕಾಲಿಡಿದಾಗ ಅವರು ಸ್ಪಂದಿಸಿಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.